ನಮಸ್ಕಾರ ವೀಕ್ಷಕರೇ, ಕೊನೆಯ ವಿಡಿಯೋದಲ್ಲಿ ಔಟ್ಡೋರ್ ಶೂಟಿಂಗ್ ಮಾಡಿರೋದ್ರಿಂದ ಗಾಳಿ ಜಾಸ್ತಿ ಇತ್ತು, ಹಾಗಾಗಿ ವಾಯ್ಸ್ ಸ್ವಲ್ಪ ತೊಂದರೆ ಕೊಟ್ಟಿದೆ, ಕ್ಷಮೆ ಇರಲಿ. ಅದರ ಮುಂದಿನ ಭಾಗ ಈಗ ಈ ವಿಡಿಯೋದಲ್ಲಿ ನಾವು ಪ್ರಸಾರ ಮಾಡ್ತಾ ಇದ್ದೀರಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗುತ್ತೆ ದಯವಿಟ್ಟು ವಾಟ್ಸಪ್ಪಲ್ಲಿ ಶೇರ್ ಮಾಡಿ, ಸ್ಟೇಟಸ್ ಹಾಕೊಳ್ಳಿ ಮತ್ತು ಫೇಸ್ಬುಕ್ಕಲ್ಲಿ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡಿ.
ಕೊಡಬೇಡಿ. ಈಶಾನ್ಯದಲ್ಲೇ ನಮ್ಮ ಹಿರಿಯರು ಪಾಲಿಸ್ಕೊಂಡ್ ಬಂದಿರೋದಿದೆ, ಈಶಾನ್ಯದಲ್ಲೇ ಬರಬೇಕು. ನಮ್ಮ ಗುರುಗಳಾಗಲಿ ಋಷಿಮುನಿಗಳಾಗಲಿ ನಮಗೆಲ್ಲ ಇದನ್ನು ತೋರಿಸ್ಕೊಟ್ಟು ಹೋಗಿದ್ದಾರೆ. ಈಗ ಹೊಸ ಪ್ರಯೋಗ ಮಾಡಕ್ ಹೋಗ್ಬೇಡಿ, ಮನೆ ಕಟ್ತಾ ಇರೋರು ಹಾಳಾಗಿ ಹೋಗ್ಬಿಡ್ತಾರೆ. ದಯವಿಟ್ಟು ಅದನ್ನ ಮಾಡಬೇಡಿ. ಪಶ್ಚಿಮ ವಾಯುವ್ಯದಲ್ಲೇ ವಿಂಡೋ ಬರಬೇಕು. ಕೆಲವ್ರು ಏನ್ ಮಾಡ್ತೀರಾ, ಮಧ್ಯಕ್ಕೆ ಇಟ್ಟಿರ್ತೀರಾ. ಇಲ್ಲಿಟ್ರೆ ತುಂಬಾ ಒಳ್ಳೇದು, ಪಾಸಿಟಿವ್ ಎನರ್ಜಿ ಜಾಸ್ತಿ ಇರುತ್ತೆ. ಇಲ್ಲಿಟ್ರೆ ನಿಮಗೆ ಒಳ್ಳೇದಿಲ್ಲ, ಕೆಟ್ಟದಿಲ್ಲ. ನೈಋತ್ಯ ಮೂಲೆಯಲ್ಲಿ ಬರಲೇಬಾರ್ದು. ಅದೇ ರೀತಿ ದಕ್ಷಿಣ ನೋಡಿ, ದಕ್ಷಿಣ ಆಗ್ನೇಯದಲ್ಲಿ ನಮಗೆ ವಿಂಡೋ ಬರಬೇಕು, ಇಲ್ಲಿ ಮಧ್ಯ ಬರಬಾರ್ದು. ಪಶ್ಚಿಮ ವಾಯುವ್ಯದಲ್ಲಿ ನೀವು ಏನ್ ಇಡ್ತೀರಾ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ಅವರು ಇಲ್ಲಿ ಒಂದು ಶೋಕೇಶ್ ತರ ಮಾಡಿದ್ದಾರೆ. ನೋಡಿ, ಆಗಲೇ ಒಂದು ಫೋಟೋ ಏನು ಇಟ್ಟಿದ್ದಾರೆ, ಫೋಟೋಗಳು ಜಾಸ್ತಿ ಆಗ್ತಾ ಇದೆ. ನಮಸ್ಕಾರ ವೀಕ್ಷಕರೇ, Daivaradhane ಸ್ವಾಗತ. ಇದು ಹಳೆ ವಿಡಿಯೋವನ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇದು ದಕ್ಷಿಣದ ರೋಡ್ ಫೇಸಿಂಗ್ ಇರ್ತಕ್ಕಂಥ ನಿವೇಶನ ಸೈಟು. ಸೊ ಇದು ಈಸ್ಟ್ ಫೇಸಿಂಗ್ ಆಗಿ ಮಾಡ್ಕೊಂಡಿದ್ದಾರೆ. ನಾನು ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ ಈ ದಕ್ಷಿಣದ ರೋಡ್ ಫೇಸಿಂಗ್ ಇರ್ತಕ್ಕಂಥ ಮನೆಗೆ ಪಾರ್ಕಿಂಗು ಮತ್ತು ಮನೆ ಸುತ್ತು ಯಾವ ರೀತಿ ಇರಬೇಕಂತ ತೋರಿಸಿದೆ. ಈಗ ಮನೆ ಒಳಗಡೆ ಯಾವ ರೀತಿ ಇರಬೇಕಂತ ತೋರಿಸ್ತೀನಿ ಬನ್ನಿ. ಈ ಮನೆ ಗೃಹ ಪ್ರವೇಶವಾಗಿ ಹದಿನೈದು ದಿನ ಆಗಿದೆ ನೋಡ್ರಿ. ಇದು ಪೂರ್ವ ಈಶಾನ್ಯ, ಪೂರ್ವ ಈಶಾನ್ಯದಿಂದ ನಾವು ಒಳಗಡೆ ಎಂಟ್ರಿ ಆಗ್ತಾ ಇದ್ದೀರಿ. ಈ ಪೂರ್ವದಿಂದ ಮತ್ತು ಉತ್ತರದಿಂದ ಗಾಳಿ ಬೆಳಕು ಜಾಸ್ತಿ ಬರಬೇಕು, ಕಿಟಕಿಗಳು ಜಾಸ್ತಿ ಕೊಡಿ ಅಂತ ಹೇಳ್ತೀರಿ ನೋಡಿ. ಆಗ ಅದಕ್ಕಾಗಿ ನಾವು ಒಂದು ಡೋರು ನೋಡಿ, ಇದು ಸುತ್ತು ಗಾಳಿ ಬೆಳಕು ಒಳಗಡೆ ಬರೋ ಥರ ವಿಂಡೋನ ಕ್ರಿಯೇಟ್ ಮಾಡಿದ್ದೀರಿ ನೋಡಿ. ನೀವು ಕಾಣುತ್ತೆ ಮೇಲೆ ಕೆಳಗಡೆ ಆ ಕಡೆ ಈ ಕಡೆ ಎಲ್ಲ ಕಡೆನೂ ವಿಂಡೋ ಕೊಟ್ಟಿದ್ದೀರಿ. ಏನಕ್ಕೆ ಅಂದರೆ ಈಶಾನ್ಯ ಮತ್ತು ಪೂರ್ವ ಮತ್ತು ಉತ್ತರದಿಂದ ಗಾಳಿ ಬೆಳಕು ನಂಬರ್ಸ್ ಜಾಸ್ತಿ ಆಗಬೇಕು. ಹಾಗಾಗಿ ನಾವು ಇದಕ್ಕೆ ಕಿಟಕಿಗಳು ಜಾಸ್ತಿ ಕೊಡ್ತಾ ಬಂದಿದ್ದೀರಿ. ನಾವು ಇದು ಪೂರ್ವ ಈಶಾನ್ಯದಿಂದ ಒಳಗಡೆ ಎಂಟ್ರಿ ಆಗ್ತಾ ಇದ್ದೀರಿ ನೋಡ್ರಿ. ಇದು ಬಂದು ನಮಗೆ ಪಶ್ಚಿಮ, ಪಶ್ಚಿಮ ವಾಯುವ್ಯ, ಇದು ಉತ್ತರ. ನೋಡಿ, ಉತ್ತರದಲ್ಲಿ ದೊಡ್ಡ ದೊಡ್ಡ ವಿಂಡೋ ಕೊಟ್ಟಿದ್ದೀರಿ. ನಮ್ಗೆ ಈ ಕಡೆ ದಕ್ಷಿಣ ಬರುತ್ತೆ, ದಕ್ಷಿಣದಲ್ಲಿ ಅಡಿಗೆ ಮನೆ ಕಿಚನ್ ಇದೆ. ಮತ್ತೆ ನಾವು ಇಲ್ಲಿ ಒಳಗಡೆ ಬಂದ್ರೆ ನೀವು ನೋಡ್ಬೋದು ನಾರ್ತ್ ಅಲ್ಲಿ ಯಾವ ರೀತಿ ಗಾಳಿ ಬೆಳಕು ಯಥೇಚ್ಛವಾಗಿ ಬರಬೇಕು. ಮ್ಯಾಕ್ಸಿಮಮ್ ನಮ್ಮ ಕ್ಲೈಂಟು ಯಾರು ನನ್ನ ಮಾತನ್ನ ತೆಗೆದಾಕಲ್ಲ ನೋಡಿ. ನಾನು ಏನು ಹೇಳ್ತೀನೋ ಅದು ಮಾಡ್ಕೊಡ್ತಾರೆ. ನನ್ಗೆ ಅದೇ ಒಂದು ಖುಷಿ. ನನಗೆ ಸ್ವಲ್ಪ ನೀವು ಸಪೋರ್ಟ್ ಮಾಡಿಬಿಟ್ರೆ ನಿಮ್ಮನ್ನ ಎಷ್ಟು ಜಾಗರೂಕತೆ ಮಾಡಬೇಕು ಅಷ್ಟು ಜಾಗರೂಕತೆ ಮಾಡಿ ಬಿಟ್ಬಿಡ್ತೀರಿ. ನೀವು ಇರೋ ತನಕ ನಮ್ಮನ್ನು ಜ್ಞಾಪಕದಲ್ಲಿ ಇಟ್ಕೊಂಡಿರ್ತೀರಿ, ಆ ರೀತಿ ಮಾಡ್ಬಿಟ್ಟು ಹೋಗ್ತೀರಿ ನೋಡ್ರಿ. ಇದು ಪಶ್ಚಿಮ, ಪಶ್ಚಿಮ ವಾಯುವ್ಯ. ಪಶ್ಚಿಮ ವಾಯುವ್ಯದಲ್ಲಿ ನೀವು ಏನು ಇಡ್ತೀರಾ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ಅವರು ಇಲ್ಲಿ ಒಂದು ಶೋಕೇಶ್ ಥರ ಮಾಡಿದ್ದಾರೆ ನೋಡಿ. ಆಗಲೇ ಒಂದು ಫೋಟೋ ಏನು ಇಟ್ಟಿದ್ದಾರೆ, ಫೋಟೋಗಳು ಜಾಸ್ತಿ ಆಗ್ತಾ ಇದೆ. ಸೊ ನಾನಿಲ್ಲಿ ಕ್ಯಾಶ್ ಇಡೋಕೆ ಹೇಳಿದ್ದೀನಿ.
ಮನೆ ಓನರ್ಗೆ. ಹಾಗಾಗಿ ಇದನ್ನ ನನಗೋಸ್ಕರ ಅವ್ರು ಮಾಡಿಸ್ಕೊಟ್ಟಿದ್ದಾರೆ. ಇದು ಬಂದು ಪಶ್ಚಿಮ ಹಾಲಲ್ಲಿ ಲಿವಿಂಗ್ ರೂಮಲ್ಲಿ ಪಶ್ಚಿಮ ಪಶ್ಚಿಮ ವಾಯುವ್ಯ. ಮತ್ತೆ ನಮಗೆ ಟಿ ವಿ ಎಲ್ಲಿ ಬರ್ಬೇಕಪ್ಪ ಅಂದ್ರೆ ಪೂರ್ವ ಆಗ್ನೇಯದಲ್ಲಿ, ಹಾಲಲ್ಲಿ ಲಿವಿಂಗ್ ರೂಮಲ್ಲಿ ಪೂರ್ವ ಆಗ್ನೇಯದಲ್ಲಿ ಬರ್ಬೋದು, ಇಲ್ಲಾಂದ್ರೆ ಪಶ್ಚಿಮ ವಾಯುವ್ಯದಲ್ಲಿ. ಈ ಎರಡು ಜಾಗದಲ್ಲಿ ಬಂದ್ರೆ ಮಾತ್ರ ನಮಗೆ ಟಿ ವಿ ಯೂನಿಟ್ ಕೊಡೋಕೆ ಸಾಧ್ಯ ಇರೋದು. ನೀವು ಬೇರೆ ಎಲ್ಲೇ ಕೊಟ್ಟರು ಅದು ವಾಸ್ತು ಕುತ್ಕೊಳಲ್ಲ. ನಾವು ಕೆಲವೊಂದು ಹತ್ರ ಏನು ಮಾಡೋಕ್ಕಾಗಲ್ಲ, ಎಕ್ಸ್ಕ್ಲೂಸಿವ್ ಮಾಡ್ತೀರಿ. ಬಟ್ ನಮಗೆ ಪೂರ್ವ ಆಗ್ನೇಯ ಅಥವಾ ಪಶ್ಚಿಮ ವಾಯುವ್ಯದಲ್ಲಿ ಟಿ ವಿ ಬರಬೇಕು. ಇದು ರೂಮ್ ಆಗ್ಬೋದು, ಲಿವಿಂಗ್ ರೂಮ್ ಯಾವುದಾದ್ರೂ ಅಷ್ಟೇ, ಪಶ್ಚಿಮ ವಾಯುವ್ಯದಲ್ಲಿ ಮತ್ತು ಇಲ್ಲಾಂದ್ರೆ ಪೂರ್ವ ಆಗ್ನೇಯದಲ್ಲಿ ಆ ರೂಮ್ಗೆ ಆ ಪ್ಲೇಸ್ಗೆ ಈ ಎರಡು ಜಾಗದಲ್ಲಿ ಮಾತ್ರ ಟಿ ವಿ ಕೊಡಬೇಕು. ಇದು ಬಂದು ಅಡುಗೆ ಮನೆ, ಅಗ್ನಿಮೂಲೆಯಲ್ಲಿ ಇರ್ತಕ್ಕಂಥದ್ದು. ಇದು ನೋಡಿ, ಪಶ್ಚಿಮ ಪಶ್ಚಿಮ ವಾಯುವ್ಯದಿಂದ ಅಡುಗೆ ಮನೆಗೆ ಎಂಟ್ರಿ. ಇದು ಉಚ್ಚ ಸ್ಥಾನ ಈ ರೂಮ್ಗೆ. ಇಲ್ಲಿ ಒಳಗಡೆ ಬಂದ್ರೆ ನಮಗೆ ಶಿಂಕು ನಾರ್ತ್ ಈಸ್ಟ್ ಕಾರ್ನರ್, ಅಂದ್ರೆ ಈ ರೂಮ್ಗೆ ಅಡುಗೆ ಮನೆಗೆ ನಮಗೆ ಈಶಾನ್ಯದಲ್ಲೇ ಬರಬೇಕು, ನಾರ್ತ್ ಈಸ್ಟ್ ಕಾರ್ನರ್ ಅಲ್ಲೇ ಶಿಂಕ್ ಬರಬೇಕು. ಕೆಲವರು ದಕ್ಷಿಣದಲ್ಲಿ ಕೊಡ್ತೀರಾ, ಕೆಲವರು ನೈಋತ್ಯದಲ್ಲಿ ಕೊಡ್ತೀರಾ, ಸಾಲ ಜಾಸ್ತಿ ಮಾಡ್ತಾರೆ, ಕೊಡಬೇಡಿ. ಈಶಾನ್ಯದಲ್ಲೇ ನಮ್ಮ ಹಿರಿಯರು ಪಾಲ್ಸ್ಕೊಂಡ್ ಬಂದಿರೋದಿದೆ, ಈಶಾನ್ಯದಲ್ಲೇ ಬರಬೇಕು. ನಮ್ಮ ಗುರುಗಳಾಗ್ಲಿ ಋಷಿ ಮುನಿಗಳಾಗ್ಲಿ ನಮಗೆಲ್ಲ ಇದನ್ನು ತೋರಿಸ್ಕೊಟ್ಟು ಹೋಗಿದ್ದಾರೆ. ಈಗ ಹೊಸ ಪ್ರಯೋಗ ಮಾಡಕ್ ಹೋಗ್ಬೇಡಿ, ಮನೆ ಕಟ್ತಾ ಇರೋದ್ರು ಹಾಳಾಗಿ ಹೋಗ್ಬಿಡ್ತಾರೆ. ದಯವಿಟ್ಟು ಅದನ್ನ ಮಾಡಬೇಡಿ, ನಾರ್ತ್ ಈಸ್ಟ್ ಕಾರ್ನರಲ್ಲೇ ಕೊಡಿ. ಇಲ್ಲಿ ಜಾಗ ಇಲ್ಲ ಅಂದ್ರೆ ಆ ಅಡುಗೆ ಮನೆಗೆ ವಾಯುವ್ಯದಲ್ಲಿದ್ರೆ ಕೊಡ್ಬೋದು. ಸೊ ನಾವಿಲ್ಲಿ ಈಶಾನ್ಯದಲ್ಲಿ ಶಿಂಕ್ ಕೊಟ್ರಿ. ಅದೇ ರೀತಿ ನೋಡ್ರಿ, ಆಗ್ನೇಯದಲ್ಲಿ ನಮಗೆ ಸ್ಟವ್ ಬಂದಿದೆ. ಸೊ ಟೋಟಲ್ ಮನೆಗೂ ಇದೆ ಆಗ್ನೇಯ, ಆಗ್ನೇಯ ಈ ರೂಮ್ಗೂ ಇದೆ ಆಗ್ನೇಯ. ಬೆಲ್ಲ ಎಲ್ಲರೂ ಏನ್ ಮಾಡ್ತೀರಾ ಅಂದ್ರೆ ಇದಾದ್ಮೇಲೆ ಯುಟಿಲಿಟಿ ಕೊಡ್ತೀರಾ. ನನಗೆ ಟೋಟಲ್ ನಿಮ್ಮ ಮನೆಯಲ್ಲಿ ಯಾವ್ದು ಅಗ್ನಿಮೂಲೆ ಇರುತ್ತೆ ಅಲ್ಲೇ ಬೆಂಕಿ ಉರಿಬೇಕು, ಅಲ್ಲೇ ಸ್ಟವ್ ಇರಬೇಕು. ಯುಟಿಲಿಟಿ ಎಲ್ಲ ಮಾಡ್ತಾ ಇರೋದು ತುಂಬಾ ತಪ್ಪು ಮಾಡ್ತಾ ಇದ್ದೀರಾ ನೀವು. ಅದನ್ನ ಪರಿಣಾಮವಾಗಿ ನೀವು ಮುಂದೆ ಅದನ್ನ ಅನುಭವಿಸ್ತೀರಾ, ಅನುಭವಿಸ್ತಾ ಇರ್ತೀರಾ. ಯುಟಿಲಿಟಿ ದಕ್ಷಿಣ ಆಗ್ನೇಯದಲ್ಲಾಗ್ಲಿ ಪೂರ್ವ ಆಗ್ನೇಯದಾಗ್ಲಿ ಯುಟಿಲಿಟಿ ಕೊಡಬಾರ್ದು. ನಮಗೆ ಅಗ್ನಿಮೂಲೆಯಲ್ಲೇ ಸ್ಟವ್ ಉರಿಬೇಕು, ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ. ನೋಡಿ, ಇದು ಬಂದು ಅಗ್ನಿಮೂಲೆ ಮತ್ತೆ ಮಾಸ್ಟರ್ ಬೆಡ್ರೂಮ್, ಅಂದ್ರೆ ನೈಋತ್ಯ ಮೂಲೆ ಮಧ್ಯ ದಕ್ಷಿಣ ಭಾಗದಲ್ಲಿ ಬಂದಿರತಕ್ಕಂಥ ದೇವ್ರ ಮನೆ. ಇದು ನಾವು ಆ ದಕ್ಷಿಣ ಗೋಡೆಗೆ ಎಲ್ಲೂ ಟಚ್ ಕೊಟ್ಟಿಲ್ಲ, ಹಿಂದೆ ಮೆಟ್ಲು ಬಂದಿದೆ, ಸ್ಟೇರ್ ಕೇಸ್ ಬಂದಿದೆ. ಸೊ ಮುಂದಕ್ಕೆ ತಗೊಂಡು ಈ ದೇ ದೇವಸ್ಥಾನನ ಅಂದ್ರೆ ದೇವ್ರ ಮನೆನ ನೋಡಿ ಪ್ರದಕ್ಷಿಣೆ ಹಾಕೋ ಥರ ನೋಡಿ. ಇದು ದಕ್ಷಿಣ ಗೋಡೆ ಇದೆ, ದೇವ್ರ ಮನೆ ದಕ್ಷಿಣ ಗೋಡೆಗೆ ಟಚ್ ಇರಬಾರ್ದು. ನಾವು ದೇವ್ರ ಮನೆಗೆ ಪ್ರದಕ್ಷಿಣೆ ಹಾಕೋ ರೀತಿಯಲ್ಲಿ ಮೆಟ್ಲನ್ನ ಕೊಟ್ಟಿದ್ದೀರಿ ಮೇಲಕ್ಕೆ ಹೋಗೋಕೆ, ಸೆಕೆಂಡ್ ಫ್ಲೋರ್, ಫಸ್ಟ್, ಥರ್ಡ್ ಫ್ಲೋರ್ಗೆಲ್ಲ ದೇವ್ರ ದೇವ್ರ ಮನೆನ ಸುತ್ಕೊಂಡು ಪ್ರದಕ್ಷಿಣೆ ಮಾಡೋ ರೀತಿಯಲ್ಲಿ ಕೊಟ್ಟಿದ್ದೀರಿ. ದೇವರು ಇಲ್ಲಿ ಉತ್ತರಕ್ಕೆ ಮುಖ ಮಾಡಿ ನಿಂತಿದ್ದಾರೆ ನೋಡಿ. ದೇವ್ರ ಮನೆ ಅಲ್ಲಿದೆ, ದೇವ್ರ ಮನೆ ಅಪೋಸಿಟ್ ಇದು ಉತ್ತರ, ಅಂದ್ರೆ ಕುಬೇರ ಮತ್ತೆ ಲಕ್ಷ್ಮಿ ಒಳಗಡೆ ಬರೋಂಥ ಜಾಗ. ಇಲ್ಲಿ ಒಂದು ಲಾಕರ್ ಇಡಕ್ಕೆ ಹೇಳಿದೀನಿ, ಇದೊಂದು ಪೆಂಡಿಂಗ್ ಇಟ್ಕೊಂಡಿದ್ದಾರೆ. ಇದು ಒಳಗಡೆ ಬಂದ್ರೆ ಇದು ಉತ್ತರ ಮಧ್ಯ ಭಾಗ. ಇಲ್ಲಿಂದ ನಾವು ವಾಯುವ್ಯಕ್ಕೆ ಎಂಟ್ರಿ ಆಗ್ತಾ ಇದೀವಿ. ಇದು ಚಿಲ್ಡ್ರನ್ ಬೆಡ್ರೂಮ್ ಅಂತನಾದ್ರೂ ತಿಳ್ಕೊಳ್ಳಿ, ಮತ್ತೆ ಗೆಸ್ಟ್ ರೂಮ್ ಅಂತನಾದ್ರೂ ತಿಳ್ಕೊಳ್ಳಿ. ಇದು ನೋಡಿ, ಇದು ಉತ್ತರ, ಇದು ದಕ್ಷಿಣ, ಪೂರ್ವ, ಪಶ್ಚಿಮ. ನನ್ನ ಹಿಂದೆ ಏನಿದೆ ಅಂದ್ರೆ ಇಲ್ಲಿ ವಾಶ್ರೂಮ್ ಇದೆ ವಾಯುವ್ಯದಲ್ಲಿ, ಅಂದ್ರೆ ಇದು ಉತ್ತರ ವಾಯುವ್ಯ. ಹ್ಮ್ ನೋಡಿ, ವಾಶ್ರೂಮ್ ಇದೆ. ಇಲ್ಲಿ ಕಂಪಲ್ಸರಿ ಉತ್ತರಕ್ಕಾಗಿ ದಕ್ಷಿಣಕ್ಕಾಗಿ ಮುಖ ಮಾಡಿ ಕಮೋಡ್ ಬರಬೇಕು, ಓಕೆನಾ? ಮತ್ತೆ ಇಲ್ಲಿ ಬಂದ್ರೆ ನಾವು ಉತ್ತರಕ್ಕೆ ಪೂರ್ವಕ್ಕೆ ಮುಖ ಮಾಡಿ ಸ್ನಾನ ಮಾಡಬೇಕು. ಇಲ್ಲಿದೆ ನೋಡಿ, ನೋಡಿ ಉತ್ತರ ಮುಖ ಮಾಡಿ ಸ್ನಾನ ಮಾಡೋ ತರ ಕೊಟ್ಟಿದ್ದೀರಿ. ನೋಡಿ, ಯಾವುದೇ ರೂಮಲ್ಲಾಗ್ಲಿ ನಮಗೆ ಪಶ್ಚಿಮದಲ್ಲಿ ಕಬೋರ್ಡ್ಸ್ ಬರ್ಬೋದು, ವುಡ್ ವರ್ಕ್ ಮಾಡಿಸ್ಬೋದು, ದಕ್ಷಿಣದಲ್ಲಿ ಮಾಡಿಸ್ಬೋದು, ಉತ್ತರ ಮತ್ತು ಪೂರ್ವ ಭಾಗದಲ್ಲಿ ಮಾಡಿಸ್ಬಾರ್ದು. ಇದು ಮಾಸ್ಟರ್ ಬೆಡ್ರೂಮು. ಇದು ಪೂರ್ವ ಇದೆ, ಪೂರ್ವ ಈಶಾನ್ಯದಲ್ಲಿ ಡೋರ್ ಬಂದಿದೆ, ಓಕೆನಾ? ಪೂರ್ವ ಈಶಾನ್ಯದಿಂದ ಒಳಗಡೆ ಬಂದ್ರೆ ನಮಗೆ ನೋಡಿ ಪಶ್ಚಿಮ ವಾಯುವ್ಯದಲ್ಲೇ ವಿಂಡೋ ಬರಬೇಕು. ಕೆಲವ್ರು ಏನ್ ಮಾಡ್ತೀರಾ, ಮಧ್ಯಕ್ಕೆ ಇಟ್ಟಿರ್ತೀರಾ. ಇಲ್ಲಿಟ್ರೆ ತುಂಬಾ ಒಳ್ಳೇದು, ಪಾಸಿಟಿವ್ ಎನರ್ಜಿ ಜಾಸ್ತಿ ಇರುತ್ತೆ. ಇಲ್ಲಿಟ್ರೆ ನಿಮ್ಗೆ ಒಳ್ಳೇದಿಲ್ಲ, ಕೆಟ್ಟದಿಲ್ಲ. ನೈಋತ್ಯ ಮೂಲೆಯಲ್ಲಿ ಬರಲೇಬಾರ್ದು. ಅದೇ ರೀತಿ ದಕ್ಷಿಣ ನೋಡಿ, ದಕ್ಷಿಣ ಆಗ್ನೇಯದಲ್ಲಿ ನಮ್ಗೆ ವಿಂಡೋ ಬರಬೇಕು, ಇಲ್ಲಿ ಮಧ್ಯ ಬರಬಾರ್ದು. ನೈಋತ್ಯದಲ್ಲಿ ಯಾವುದೇ ಕಾರಣಕ್ಕೂ ವಿಂಡೋ ಬರಬಾರ್ದು. ಏನಕ್ಕೆ ಅಂದ್ರೆ ಇಲ್ಲಿ ಗಾಳಿ ಬೆಳಕು ಈ ಜಾಗದಿಂದ ಒಳಗಡೆ ಬರಬಾರ್ದು. ಹಾಗಾಗಿ ನಾವು ದಕ್ಷಿಣ ಆಗ್ನೇಯ ಅಥವಾ ಪಶ್ಚಿಮ ವಾಯುವ್ಯದಲ್ಲಿ ನಾವು ವಿಂಡೋನ ಕೊಟ್ವಿ. ನೆಕ್ಸ್ಟ್ ಬಂದು ನಮ್ಗೆ ವುಡ್ ವರ್ಕ್ ಏನ್ ಮಾಡಿಸ್ಕೊಂಬೋದಪ್ಪ ಅಂದ್ರೆ ನೋಡ್ರಿ, ದಕ್ಷಿಣದಲ್ಲಿ ಇಲ್ಲ ಅಂದ್ರೆ ಪಶ್ಚಿಮದಲ್ಲಿ ಮಾಡಿಸ್ಕೊಬೋದು. ಇವ್ರು ಪಶ್ಚಿಮದಲ್ಲಿ ಮಾಡಿಸ್ಕೊಂಡಿದ್ದಾರೆ. ಇನ್ನೂ ಬೇಕಿದೆ ಅಂದ್ರೆ ದಕ್ಷಿಣದಲ್ಲೂ ಮಾಡಿಸ್ಕೊಬೋದು. ಸರ್ ಎರಡತ್ತೂ ಬಂದಿದೆ, ನಮ್ಗೆ ಇನ್ನೂ ಬೇಕು ಅಂದ್ರೆ ದಕ್ಷಿಣದಲ್ಲಿದ್ರೆ ಉತ್ತರದಲ್ಲಿ ಮಾಡ್ಬೋದು, ದಕ್ಷಿಣದಲ್ಲಿ ಇಲ್ಲ ಅಂದ್ರೆ ಉತ್ತರದಲ್ಲಿ ಮಾಡಬಾರ್ದು. ಅದೇ ರೀತಿ ಪಶ್ಚಿಮದಲ್ಲಿದೆ ನಮಗೆ ಪೂರ್ವದಲ್ಲಿ ಬೇಕಾದ್ರೆ ಕೊಡ್ಬೋದು. ಪಶ್ಚಿಮದಲ್ಲಿ ಇಲ್ದಿರನೇ ಪೂರ್ವದಲ್ಲಿ ಸುಮಾರು ಜನ ಕೊಟ್ಟಿರ್ತೀರಾ, ಆ ರೀತಿ ಮಾಡಬಾರ್ದು. ನೋಡಿ, ಇದು ಮಾಸ್ಟರ್ ಬೆಡ್ರೂಮ್ಗೆ ನಮಗೆ ವಾಯುವ್ಯದಲ್ಲಿ ವಾಶ್ರೂಮ್ ಕೊಟ್ಟಿದ್ದೀರಿ. ಎಲ್ಲಾರು ತಪ್ಪು ಮಾಡೋದೇನಪ್ಪ ಅಂದ್ರೆ ದಕ್ಷಿಣದಿಂದ ಉತ್ತರಕ್ಕೆ ಹತ್ತೀರಿ, ನೀರು ಆಚೆ ಬಂದ್ಬಿಡುತ್ತೆ ಅಂತ ಎಲ್ಲಾರ್ಗೂ ತುಂಬಾ ಕಾಳಜಿ. ಏನ್ ಬಂದ್ರೆ ಸ್ವಲ್ಪ ಕ್ಲೀನ್ ಮಾಡ್ಕೊಂಡ್ರೆ ಆಯ್ತು, ಇಲ್ಲ ಅಂದ್ರೆ ಇಲ್ಲಿ ದಾಳಂದ್ರ ಕೊಟ್ರೆ ಆಯ್ತು, ಒಂದು ಗ್ರಾನೈಟ್ ಹಾಕಿದ್ರು ಆಯ್ತು. ಎಲ್ಲಾರು ತಪ್ಪು ಮಾಡೋದೇನಂದ್ರೆ ಉತ್ತರಕ್ಕೆ ಹತ್ತೋದು, ಉತ್ತರಕ್ಕೆ ಹತ್ತಬಾರ್ದು, ಮತ್ತೆ ಉತ್ತರದಿಂದ ದಕ್ಷಿಣಕ್ಕೆ ಇಳಿಬಾರ್ದು. ಉತ್ತರಕ್ಕೆ ಹತ್ತಿದ್ರೆ ಮನೇಲಿ ಹೆಣ್ಮಕ್ಳ ಸ್ವಭಾವ ಸರಿ ಇರಲ್ಲ, ಮತ್ತೆ ದಕ್ಷಿಣಕ್ಕೆ ಇಳಿದ್ರೆ ಒಡವೆ ಅಡ ಇಡ್ತಾರೆ, ಹಾಸ್ಪಿಟಲ್ ಖರ್ಚು ಬರುತ್ತೆ. ಹಾಗಾಗಿ ಉತ್ತರಕ್ಕೆ ಹತ್ತೋದು ತಪ್ಪು, ದಕ್ಷಿಣಕ್ಕೆ ಬಾತ್ರೂಮಿಂದ ಆಚೆ ರೂಮಲ್ಲಿ ಇಳಿಯೋದು ತಪ್ಪು. ಇಲ್ಲಿ ಒಳಗಡೆ ಬಂದ್ರೆ ಉತ್ತರದಿಂದ ದಕ್ಷಿಣಕ್ಕೆ ಮುಖ ಮಾಡಿ ಕುತ್ಕೊಳ್ಳೋ ತರ ಕಮೋಡ್ ಇದೆ, ಪೂರ್ವಕ್ಕೆ ಮುಖ ಮಾಡಿ ಸ್ನಾನ ಮಾಡೋ ತರ ನಾವು ಶವರ್ ಕೊಟ್ಟಿದ್ದೀವಿ. ಇದು ಒಳ್ಳೆಯ ಪದ್ಧತಿ. ನೋಡಿ, ನಾವು ಸ್ನಾನ ಮಾಡೋದು ಉತ್ತರಕ್ಕೆ ಪೂರ್ವಕ್ಕೆ ಸ್ನಾನ ಮಾಡಿ ಅಂತ ಹೇಳ್ತೀರಿ. ಏನಕ್ಕೆ ಅಂದ್ರೆ ದಕ್ಷಿಣಕ್ಕೆ ಪಶ್ಚಿಮಕ್ಕೆ ಸ್ನಾನ ಮಾಡಬಾರ್ದು ಸರ್ ಅಂತಲ್ಲ, ಮಾಡಿ. ದಕ್ಷಿಣಕ್ಕೆ ಪಶ್ಚಿಮಕ್ಕೆ ಮುಖ ಮಾಡಿ ಸ್ನಾನ ಮಾಡಿದ್ರೆ ಮೈಯಲ್ಲಿರ್ತಕ್ಕಂಥ ಕೊಳೆ ಹೋಗುತ್ತೆ. ಆದ್ರೆ ಪೂರ್ವಕ್ಕೆ ಉತ್ತರಕ್ಕೆ ಮುಖ ಮಾಡಿ ಸ್ನಾನ ಮಾಡಿದ್ರೆ ಪುಣ್ಯ ಸ್ನಾನ, ನದಿ ಸ್ನಾನ ಮಾಡಿದಷ್ಟು ನಿಮ್ಗೆ ಫಲ ಸಿಗ್ತಾ ಬರುತ್ತೆ. ಮೆಟ್ಲು ಯಾವ ದಿಕ್ಕಲ್ಲನ ಬರಲಿ, ಕೌಂಟಿಂಗ್ ತುಂಬಾ ಇಂಪಾರ್ಟೆಂಟು. ಪಶ್ಚಿಮ ಮಧ್ಯಭಾಗ, ದಕ್ಷಿಣ ಮಧ್ಯ ಮಧ್ಯಭಾಗ, ಅಗ್ನಿಮೂಲೆ ಮತ್ತೆ ವಾಯುವ್ಯ ಎಲ್ಲಾದ್ರೂ ಬರಲಿ, ಕೌಂಟಿಂಗ್ ತುಂಬಾ ಇಂಪಾರ್ಟೆಂಟ್ ಬರುತ್ತೆ. ಎಲ್ಲರಿಗೂ ಕನ್ಫ್ಯೂಸ್ ಇರೋದು ಯಾವ ರೀತಿ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ನೋಡಿ, ಮೊದಲನೇದು ನಾವು ಬಲಗಾಲ ಇಡಬೇಕು. ಇದು ಲಾಭ ನಷ್ಟ, ಲಾಭ ನಷ್ಟ, ಲಾಭ. ನೋಡಿ ನಷ್ಟ, ಇಲ್ಲಿ ಲ್ಯಾಂಡಿಂಗ್ಗೆ ನಮಗೆ ನಷ್ಟ ಬಂತು. ಇಲ್ಲಿ ನೀವು ಎರಡು ಹೆಜ್ಜೆ ಇಡಿ, ಮೂರು ಹೆಜ್ಜೆ ಇಡಿ, ಅದೆಲ್ಲ ಲೆಕ್ಕ ಬರೋದು ನಮಗೆ. ಇಲ್ಲಿ ಎಡಗಡೆ ಎಡಗಾಲು ಇಟ್ಟ ಮೇಲೆ ನಾವು ಟರ್ನ್ ಆದ್ಮೇಲೆ ಇದು ಬಲಗಾಲ ಲೆಕ್ಕ ತಗೊಬೇಕು. ಇದು ನಷ್ಟ ಬಂದಿದೆ ನೋಡಿ, ಇದು ಮತ್ತೆ ಲಾಭ. ಓಕೆನಾ? ಇದೇ ರೀತಿ ಲಾಭ ನಷ್ಟ ಲಾಭ ನಷ್ಟ ಲಾಭ ನಷ್ಟ ಲಾಭ ನಷ್ಟ ಲಾಭ. ನೋಡಿ, ಲ್ಯಾಂಡಿಂಗಿಗೆ ನಷ್ಟಕ್ಕೆ ಬಂತು. ಓಕೆನಾ? ಲ್ಯಾಂಡಿಂಗ್ ಇಲ್ಲಿ ಎರಡು ಹೆಜ್ಜೆ ಇದೆ, ಮೂರು ಹೆಜ್ಜೆ ಇದೆ. ಅದಕ್ಕೆ ಇಲ್ಲಿ ಎಡಗ ಎಡಗಾಲ ಇಟ್ಟ ಮೇಲೆ ಇಲ್ಲಿ ಬಲಗಾಲ ಇಟ್ಟರೆ ಲಾಭ ನಷ್ಟ ಲಾಭ ನಷ್ಟ ಲಾಭ ಬಂದು ನಿಂತ್ಕೊಂತು. ಎಲ್ಲರಿಗೂ ಕನ್ಫ್ಯೂಸ್ ಆಗೋದು ಲ್ಯಾಂಡಿಂಗಲ್ಲೇ. ಲ್ಯಾಂಡಿಂಗಲ್ಲಿ ನೀವು ಬಲಗಾಲನ ಇಡಿ, ಎಡಗಾಲಾದ್ರೂ ಇಡಿ, ಆದರೆ ಒಂದೇ ಸ್ಟೆಪ್ ಲೆಕ್ಕ. ಅಲ್ಲಿ ನೀವು ಮೂರು ಹೆಜ್ಜೆ ಇಟ್ರು ಒಂದೇ ಸ್ಟೆಪ್ ಲೆಕ್ಕ ಬರುತ್ತೆ. ನೋಡಿ, ನಾನು ಎಲ್ಲರಿಗೂ ಹೇಳ್ತಾ ಇರ್ತೀನಿ, ಇದು ಕೆಲವೊಂದು ಜನಕ್ಕೆ ಅರ್ಥ ಆಗಲಿಲ್ಲ. ಏನಪ್ಪ ಅಂದರೆ, ನಮಗೆ ದಕ್ಷಿಣ ಮಧ್ಯಭಾಗದಲ್ಲಿ ಈಗ ಮೆಟ್ಲು ಕೊಟ್ಟಿದ್ದೀರಿ. ಇದು ನೋಡಿ, ಮೋಲ್ಡ್ ಇಲ್ಲಿ ಕಟ್ಟಾಯಿತು, ಕಾಣ್ತಾ ಇದೆಯಲ್ವಾ? ಇದು ಡೌನ್ ಇದೆ ನೋಡಿ, ಮೇಲೂ ಇನ್ನು ನೆಕ್ಸ್ಟ್ ಫ್ಲೋರ್ಗೆ ಹೋಗೋಕೆ ನಮಗೆ ಮೋಲ್ಡ್ ಕಟ್ಟಾಯಿತು. ನೋಡಿ, ಇದು ಮೋಲ್ಡ್ ಕಟ್ಟಾಗುತ್ತೆ ನಮಗೆ. ಇಲ್ಲಿ ಬನ್ನಿ ನೋಡಿ, ಇದು ನಮಗೆ ಮೋಲ್ಡ್ ಟೆರೇಸ್ ತನಕ ಹೋಯ್ತು. ಟೆರೇಸ್ ತನಕ ಹೋಗಿ ಇಲ್ಲಿ ಮೇಲೆ ಕ್ಲೋಸ್ ಮಾಡಿದ್ರು ಅಷ್ಟೇ. ಈ ಥರ ಇದ್ದಾಗ ನಾವು ಈಶಾನ್ಯದಲ್ಲಾಗಲಿ, ಇದು ದಕ್ಷಿಣ ಇದೆ, ದಕ್ಷಿಣ ಆಪೋಸಿಟ್ಟು ಉತ್ತರದಲ್ಲಾಗಲಿ ಈಶಾನ್ಯದಲ್ಲಾಗಲಿ ಮೋಲ್ಡ್ ಕಟ್ಟಾಗಬೇಕು. ಎಲ್ಲರಿಗೂ ಕನ್ಫ್ಯೂಸ್ ಆಗ್ತಾ ಇದೆ ಮೋಲ್ಡ್ ಕಟ್ ಮಾಡೋದು ಅಂದ್ರೆ. ಈ ಥರ ಟೂ ಪ್ಲೇಸ್ ನೋಡಿ, ಮೇಲೇನು ಕೊಟ್ಟಿದ್ದೀನಿ ಅದೇ ಥರ ಓಪನ್ ಟೆರೇಸ್ ತನಕ ಹೋಗ್ಬೇಕು. ಸನ್ಲೈಟು ಮೂನ್ ಲೈಟು ಇದು ಪಾಸ್ ಆಗಬೇಕು ನಮ್ಗೆ. ಅರ್ಥಿಂಗ್ ಗ್ರೌಂಡ್ ಫ್ಲೋರ್ ತನಕ ಪಾಸ್ ಆದಾಗ ಆಗ ನಿಮಗೆ ದಕ್ಷಿಣದಲ್ಲಿ ನಾವು ಮೋಲ್ಡ್ ಕಟ್ ಮಾಡಿದ್ರು ಇದು ಕಟ್ ಆಗಿರುತ್ತೆ. ಇದು ಎರಡು ಬ್ಯಾಲೆನ್ಸ್ ಆಗ್ತಾ ಹೋಗುತ್ತೆ. ನೋಡಿ, ಈ ಡೂಪ್ಲೆಕ್ಸ್ನ ನಾವು ಎಲಿವೇಶನ್ಗೋಸ್ಕರ ನೀವು ಚಿಕ್ಕದಾಗಾದರೂ ಮಾಡ್ಬೋದು, ದೊಡ್ಡದಾಗಾದರೂ ಮಾಡ್ಬೋದು. ಅಟ್ಲೀಸ್ಟ್ ಒಂದು ಅಡಿ ಒಂದು ಅಡಿನಾದರೂ ಮಾಡಿ. ನನಗೆ ಸನ್ಲೈಟು ಮೂನ್ ಲೈಟು ಪಾಸ್ ಆಯಿತು ಅಂದರೆ ದಕ್ಷಿಣದಲ್ಲಾದರೂ ಕಟ್ ಮಾಡಿ, ಪಶ್ಚಿಮದಲ್ಲಾದರೂ ಕಟ್ ಮಾಡಿ, ಎರಡು ಬ್ಯಾಲೆನ್ಸ್ ಆಗಿಬಿಡುತ್ತೆ. ಮತ್ತು ನನಗೆ ಇದು ನೋಡಿ, ಇದು ಉತ್ತರ ಬರುತ್ತೆ. ನೋಡಿ, ಉತ್ತರದಲ್ಲಿ ಮ್ಯಾಕ್ಸಿಮಮ್ ಗಾಳಿ ಬೆಳಕು ಬರೋ ಥರ ಕೊಡಿಸಿದ್ದೀನಿ ನಾನು. ಇದೇ ಎಲ್ಲರಿಗೂ ಹೇಳೋದು, ಉತ್ತರ ಓಪನ್ ಮಾಡಿ, ಉತ್ತರ ಓಪನ್ ಮಾಡಿ, ಕುಬೇರ ಒಳಗಡೆ ಬರ್ತಾನೆ, ಖುಷಿಯಿಂದ ಬರ್ತಾನೆ. ಕುಬೇರ ಹೇಗೆ ಅಂದರೆ ನೀವು ಬ್ಲಾಕ್ ಮಾಡಿಬಿಟ್ರೆ ಅವ್ನು ಸುತ್ತಾಕೊಂಡ್ ಬರಲ್ಲ ಡೋರಲ್ಲಿ ಹೋಗಿ. ಉತ್ತರ ಓಪನ್ ಇದ್ದರೆ ಮಾತ್ರ ನಮಗೆ ಕುಬೇರ ಒಳಗಡೆ ಬರೋದು. ಇದು ಪೂರ್ತಿ ಉತ್ತರ ಇದೆ, ಇದು ಪೂರ್ವ ಇದೆ. ಮತ್ತು ನಾವು ಇದು south west corner master bedroom ಅಂದರೆ ಫಸ್ಟ್ ಫ್ಲೋರಲ್ಲಿ ನೋಡಿ, ಫಸ್ಟ್ ಫ್ಲೋರಲ್ಲಿ ಒಳಗಡೆ ಬಂದರೆ ನಮಗೆ ನಾನು ಕೆಳಗಡೆ ಹೇಳಿದ ಹಾಗೆ ದಕ್ಷಿಣ ಮತ್ತು ಪಶ್ಚಿಮದಲ್ಲಿ ವುಡ್ ಬರಬೇಕು, ದಕ್ಷಿಣ ಪಶ್ಚಿಮ ಬಾರ ಬೀಳಬೇಕು, ದಕ್ಷಿಣ ಪಶ್ಚಿಮ ಹೈಟ್ ಆಗಬೇಕು. ನೋಡಿ, ಹೈಟ್ ಆಯಿತು. ಅದೇ ರೀತಿ ನೋಡಿ, ಉತ್ತರ ಮತ್ತೆ ಪೂರ್ವ ಬಾರನೂ ಬಿದ್ದಿಲ್ಲ, ಹೈಟು ಆಗಿಲ್ಲ. ಮತ್ತೆ ದಕ್ಷಿಣ ದಕ್ಷಿಣ ಆಗ್ನೇಯದಲ್ಲಿ ಡೋರ್ ಬರಬೇಕು, ಸಾರಿ ದಕ್ಷಿಣ ಆಗ್ನೇಯದಲ್ಲಿ ವಿಂಡೋ ಬರಬೇಕು. ನೋಡಿ, ಪಶ್ಚಿಮ ಪಶ್ಚಿಮ ವಾಯುವ್ಯದಲ್ಲಿ ವಿಂಡೋ ಬಂದಿದೆ. ಓಕೆನಾ? ಇದು ಕಾಲಮ್ ಬಾಕ್ಸ್ ಅಂದ್ರೆ ನಾನು ಇದಿನ್ನೂ ಕಾರ್ನರ್ ಬರಬೇಕಾಗಿತ್ತು. ನಾನು ಈ ಮನೆಗೆ ನನ್ನ ಹ್ಯಾಂಡ್ ಓವರ್ ತೊಗೊಳೋ ಅಷ್ಟೊತ್ತಿಗೆ ಕಾಲಮ್ ಬಾಕ್ಸ್ ಎಲ್ಲ ರೈಸ್ ಆಗಿ ಲಿಂಟ್ ಲೆವೆಲ್ ಬಂದಿತ್ತು. ಸೊ ಕಾಲಮ್ ಬಾಕ್ಸ್ ಅಡ್ಡ ಬರೋದ್ರಿಂದ ಈ ವಿಂಡೋನ ಸ್ವಲ್ಪ ಈ ಕಡೆ ತೊಗೊಂಡಿದ್ದೀವಿ. ಇದು ಈ ಕಾರ್ನರಿಂದ ಬಂದರೆ ತುಂಬ ಉಚ್ಚ ಸ್ಥಾನ. ಮತ್ತೆ ಇದು ಈ ರೂಮ್ಗೆ ನೋಡಿ, ವಾಯುವ್ಯದಲ್ಲಿ ಟಾಯ್ಲೆಟ್ ರೂಮ್ ಇದೆ ನೋಡಿ, ಹತ್ತೋದಿಲ್ಲ, ಝೀರೋ ಲೆವೆಲ್ ಇದೆ. ನಾನು ಎಲ್ಲರಿಗೂ ಹೇಳೋದಿದ್ದೇನೆ, ಉತ್ತರಕ್ಕೆ ಟಾಯ್ಲೆಟ್ ರೂಮ್ ಬಾತ್ರೂಮ್ ಬಂದ್ರೆ ಹತ್ತಬಾರ್ದು. ಎಲ್ಲರೂ ಹೈಟ್ ಮಾಡ್ತಿದ್ದೀರಾ, ಮಾಡಬೇಡಿ, ಈ ರೀತಿ ಮಾಡಿ ನೋಡಿ. ಈ ತರ ಒಂದು ಗ್ರಾನೈಟ್ ಅಲ್ಲಿ ಕೊಟ್ಬಿಟ್ರೆ ನಮಗೆ ನೀರ್ ಆಚೆ ಬರಲ್ಲ. ನೀವೇನ್ ಮಾಡ್ತೀರಾ, ನೀರೇ ಆಚೆ ಬಂದ್ಬಿಡ್ತು ಅಂತ ರೂಮ್ನೇ ವಾಶ್ರೂಮ್ನೇ ಹೈಟ್ ಮಾಡ್ಬಿಡ್ತೀರಾ. ಆವಾಗ ನಾವು ಉತ್ತರಕ್ಕೆ ಹತ್ತೀರಿ, ಉತ್ತರದಿಂದ ಮತ್ತೆ ದಕ್ಷಿಣಕ್ಕೆ ಇಳಿತೀರಿ. ಈ ತಪ್ಪು ಮಾಡಬಾರ್ದು ನೀವು. ಇಲ್ಲಿ ನೋಡಿ, ದಕ್ಷಿಣ ಎಲ್ಲದರಲ್ಲೇ ಡೋರ್ ಕೊಡ್ತೀರಾ ದಕ್ಷಿಣದಲ್ಲಿ. ದಕ್ಷಿಣ ನೈಋತ್ಯ ಇಲ್ಲಿ ಡೋರ್ ಬರಬಾರ್ದು, ಇಲ್ಲಿ ಡೋರ್ ಕೊಡಬಾರ್ದು, ಇಲ್ಲಿ ಕ್ಲೋಸ್ ಇರಬೇಕು, ಅರ್ಥ ಮಾಡ್ಕೊಳ್ಳಿ. ದಕ್ಷಿಣ ಆಗ್ನೇಯದಲ್ಲಿ ಡೋರ್ ಬರಬೇಕು. ದಕ್ಷಿಣಕ್ಕೆ ಬಂದಾಗ ನೋಡಿ, ದಕ್ಷಿಣದಿಂದ ಬಂದ್ರೆ ಒಳಗಡೆ. ಮತ್ತೆ ನಮಗೆ ಇದು ನಾರ್ತ್ ವೆಸ್ಟ್ ಕಾರ್ನರ್, ಅಂದ್ರೆ ವಾಯುವ್ಯದಲ್ಲಿರ್ತಕ್ಕಂಥ ರೂಮು ಫಸ್ಟ್ ಫ್ಲೋರ್ ಅಲ್ಲಿ. ಇಲ್ಲಿ ಒಳಗಡೆ ಬಂದ್ರೆ ಮಕ್ಕಳಿಗೆ ಓದೋಕ್ಕೆ ಅಂತ ಒಂದು ಟೇಬಲ್ ಏನೋ ಮಾಡಿದ್ದಾರೆ. ಮತ್ತೆ ಉತ್ತರದಲ್ಲಿ ಒಂದು ದೊಡ್ಡ ವಿಂಡೋ ಕೊಡಿಸಿದ್ದೀವಿ. ನಾವು ಹೇಳಿದಾಗೆ ನೋಡಿ, ನಾನು ಎಲ್ಲರಿಗೂ ಏನು ಹೇಳ್ತೀನಿ ಅಂದ್ರೆ ಇಲ್ಲಿ ಬನ್ನಿ ನೋಡಿ, ಇದು ಉತ್ತರದ ಗೋಡೆ, ಇದು ಪೂರ್ವದ ಗೋಡೆ, ಇದು ಪೂರ್ವ ಈಶಾನ್ಯದಲ್ಲಿ ಡೋರ್ ಇದೆ. ಇಲ್ಲಿ ಎಷ್ಟು ಒಂಬತ್ತು ಇಂಚ್ ಬಿಟ್ಟು ಕೊಡ್ತೀರಾ ಡೋರು, ಮೂರು ಇಂಚ್ ಬಿಟ್ಟು ಕೊಡ್ತೀರಾ, ಝೀರೋ ಕೊಡ್ತೀರಾ, ಯಾವ ರೀತಿ ಕೊಡ್ತೀರಾ, ಇಲ್ಲಿ ಅದೇ ರೀತಿ ಗೋಡೆ ಕೊಟ್ಟು ಕೊಡಬೇಕು ಡೋರು. ಇದೆರಡಕ್ಕೂ ಕೂತು ಸುಮಾರು ಜನ ಏನ್ ಮಾಡ್ತೀರಾ, ಅದು ಒಂಬತ್ತು ಇಂಚ್ ಬಿಟ್ಟಿರ್ತೀರಾ, ಇದು ಕಾರ್ನರ್ ಕೊಟ್ಬಿಟ್ಟಿರ್ತೀರಾ. ಅವಾಗ ಏನಾಗುತ್ತೆ, ಈ ಎರಡು ಡೋರ್ಗೂ ಕ್ಲಾಶ್ ಆಗುತ್ತೆ, ಕೂತು ಬರುತ್ತೆ. ಇನ್ನು ಇದು ನೋಡಿ, ಪೂರ್ವ ಪೂರ್ವ ಈಶಾನ್ಯದಿಂದ ಕೆಲವರು ಏನ್ ಮಾಡ್ತೀರಿ, ಇಲ್ಲಿ ಗೋಡೆ ಕೊಟ್ಬಿಟ್ಟು ಅಗ್ನಿಮೂಲೆಯಲ್ಲಿ ಈ ಡೋರ್ ಆಪೋಸಿಟ್ ಡೋರ್ ಬೇಡ ಅಂದ್ರೆ ಏನ್ ಮಾಡ್ತೀರಾ, ಇಲ್ಲಿ ಗೋಡೆ ಮಾಡ್ತೀರಾ, ಇಲ್ಲಿ ಡೋರ್ ಕೊಡ್ತೀರಾ. ಅವಾಗ ಏನಾಗುತ್ತೆ ಅಂದ್ರೆ ಈ ರೂಮ್ಗೆ, ಈ ಬಾತ್ರೂಮ್ಗೆ ಅಗ್ನಿಮೂಲೆ ಡೋರ್ ಬರುತ್ತೆ. ಹಾಗಾಗಿ ಪೂರ್ವ ಆಗ್ನೇಯದಲ್ಲಿ ಕೊಡೋ ಬದಲು ಪೂರ್ವ ಈಶಾನ್ಯದಲ್ಲಿ ಕೊಡಿ. ಈಗ ಕೆಲವೊಂದು ಮನೆಯಲ್ಲಿ ಜಾಗ ಕಡಿಮೆ ಇರುತ್ತೆ, ವಾಯುವ್ಯದಲ್ಲಿ ಅಂದ್ರೆ ನಾರ್ತ್ ವೆಸ್ಟ್ ಕಾರ್ನರ್ ಒಂದು ರೂಮ್ ಇರುತ್ತೆ. ಸರ್ ಬಾತ್ರೂಮ್ ಮಾಡೋಕ್ಕಾಗೋದಿಲ್ಲ, ಚಿಕ್ಕ ರೂಮ್ ಇದೆ ಅಂದ್ರೆ ಇಲ್ಲಿ ಯಾರು ಮಲಗೋದು ಬೇಡ, ಗೆಸ್ಟ್ ಯಾರಾದ್ರೂ ನೆಂಟರು ಬಂದ್ರೆ ಆ ರೂಮಲ್ಲಿ ಬಿಡಿ, ಬರ್ತಾರೆ, ಎರಡು ದಿನ ಇರ್ತಾರೆ, ಹೋಗ್ತಾರೆ. ನಾವೇ ಇದ್ಬಿಟ್ರೆ ನಮ್ಮನ್ನು ಆಚೆ ಕಳಿಸ್ಬಿಡುತ್ತೆ. ಬಾತ್ರೂಮ್ ಇದ್ರೆ ಆ ದೋಷ ಇರೋದಿಲ್ಲ, ಬಾತ್ರೂಮ್ ಇಲ್ಲ ಅಂದ್ರೆ ವಾಯುವ್ಯದಲ್ಲಿರ್ತಕ್ಕಂಥ ರೂಮು ಆ ಥರ ಕೆಲಸ ಮಾಡ್ತಾ ಇರುತ್ತೆ. ಆಗಲೇ ಹೇಳಿದೆ, ವಾಯುವ್ಯದಲ್ಲಿ ಇವರು ಮೂರು ಚೇರ್ ಇಟ್ಟಿದ್ದಾರೆ ನೋಡ್ರಿ, ಇಲ್ಲೊಂದು ಚೇರ್ ಇದೆ, ಅಲ್ಲೊಂದು ಚೇರ್ ಇದೆ, ಮನೆ ಒಂದಿಂದ ಹಿಂದೆ ಚೇರ್ ಇದೆ. ಹಾಗಾಗಿ ವಾಯುವ್ಯದಲ್ಲಿ ನೀವು ಏನು ಇಡ್ತೀರಾ ಜಾಸ್ತಿ ಆಗ್ತಾ ಇರ್ತದೆ. ಸೊ ಇದು ಈ ಮನೆಗೆ ಅಗ್ನಿಮೂಲೆಯಲ್ಲಿರ್ತಕ್ಕಂಥ ರೋಡು, ಅಗ್ನಿಮೂಲೆಯಲ್ಲಿರ್ತಕ್ಕಂಥ ರೂಮು. ಈ ರೂಮ್ಗೆ ಉತ್ತರ ಉತ್ತರ ಈಶಾನ್ಯದಲ್ಲಿ ಎಂಟ್ರಿ ಇದೆ. ಒಳಗಡೆ ಬಂದರೆ ನೋಡಿ, ದಕ್ಷಿಣ ಆಗ್ನೇಯದಲ್ಲಿ ಒಂದು ವಿಂಡೋ ಕೊಟ್ಟಿದ್ದೀವಿ. ಇಲ್ಲಿ ಬಾತ್ರೂಮ್ ಕೊಡೋಕೆ ಬರಲ್ಲ, ಎಲ್ಲರಿಗೂ ಸಮಸ್ಯೆ ಆಗ್ತಾ ಇರೋದು ಇದೇನೆ. ಫಸ್ಟ್ ಫ್ಲೋರ್ ಅಲ್ಲಿ ಅಗ್ನಿಮೂಲೆಯಲ್ಲಿರ್ತಕ್ಕಂಥ ರೂಮ್ಗೆ ಬಾತ್ರೂಮ್ ಕೊಡೋದು ತುಂಬಾ ಚಾಲೆಂಜು. ಎಲ್ಲರೂ ಅಗ್ನಿಮೂಲೆ ಕೊಡ್ತಾರೆ, ಇಲ್ಲಾಂದ್ರೆ ಈ ರೂಮ್ಗೆ ಈ ನೈಋತ್ಯ ಮೂಲೆ, ಈ ನೈಋತ್ಯ ಮೂಲೆ ಕೊಟ್ಬಿಡ್ತಾರೆ. ಅಗ್ನಿ ಮೂಲೆಯಲ್ಲೂ ಬರಬಾರ್ದು, ನೈಋತ್ಯ ಮೂಲೆಯಲ್ಲೂ ಬರಬಾರ್ದು. ಸೊ ನಾವಿಲ್ಲಿ ಅಗ್ನಿ ಮೂಲೆಯಲ್ಲಿರ್ತಕ್ಕಂಥ ಫಸ್ಟ್ ಫ್ಲೋರ್ ಅಲ್ಲಿ ಇರ್ತಕ್ಕಂಥ ರೂಮ್ಗೆ ಬಾತ್ರೂಮ್ ಕೊಟ್ಟಿಲ್ಲ. ಇಲ್ಲಿ ಬಂದು ವೆಸ್ಟ್ಗೆ ಕಬೋರ್ಡ್ಸ್ ಕೊಟ್ಟಿದ್ದೀವಿ. ಅದೇ ರೀತಿ ಪೂರ್ವ ಪೂರ್ವ ಈಶಾನ್ಯದಲ್ಲಿ ಒಂದು ವಿಂಡೋ ಕೊಟ್ಟಿದ್ದೀವಿ. ಇದು ಉತ್ತರ, ಉತ್ತರ ಮ್ಯಾಕ್ಸಿಮಮ್ ಓಪನ್ ಇದೆ, ಗಾಳಿ ಬೆಳಕು ಜಾಸ್ತಿ ಬರೋ ಮನೆ ಒಳಗಡೆ ಬರೋ ಥರ ಉತ್ತರ ಓಪನ್ ಕೊಟ್ಟಿದ್ದೀವಿ. ಇಲ್ಲಿ ನೋಡಿ, ಉತ್ತರ ಈಶಾನ್ಯದಲ್ಲಿ ಒಂದು ಡೋರ್ ಇದೆ. ಅದೇ ರೀತಿ ಪೂರ್ವ, ಇದು ಪೂರ್ವ ಈಶಾನ್ಯದಲ್ಲಿ ಇನ್ನೊಂದು ಡೋರ್ ಇದೆ. ಪೂರ್ವ ಈಶಾನ್ಯದಿಂದ ನಾವು ಆಚೆ ಬಾಲ್ಕನಿಗೆ ಎಂಟ್ರಿ ಆಗ್ತಾ ಇದ್ದೀವಿ.
ಇದು ಪೂರ್ತಿ ಪೂರ್ವ ಇದೆ, ಇದು ಉತ್ತರ ಇದೆ. ಮ್ಯಾಕ್ಸಿಮಮ್ ಗಾಳಿ ಬೆಳಕು ಒಳಗಡೆ ಬರೋ ಥರ ಮಾಡಿದ್ದೀವಿ. ಉತ್ತರ ಎಲ್ಲ ಓಪನ್ ಕೊಡ್ತಾ ಬಂದ್ವಿ ನಾವು. ಮ್ಯಾಕ್ಸಿಮಮ್ ಎಲ್ಲಿ ಸಾಧ್ಯವಾಗುತ್ತೆ ಅಲ್ಲಿ ಉತ್ತರನ ಓಪನ್ ಮಾಡ್ತಾ ಬಂದಿದ್ದೀವಿ. ನೋಡಿ, ದೊಡ್ಡ ದೊಡ್ಡ ವಿಂಡೋ. ಇದು ವಾಶ್ರೂಮ್ ಇರೋದ್ರಿಂದ ಒಂದು ವೆಂಟರ್ ಲೈಟ್ ಕೊಟ್ಟಿದ್ದೀವಿ ನಾವು. ನಮ್ಮ ಮನೆಗೆ ಫ್ಯಾಕ್ಟ್ರಿ ಆಗ್ಬೋದು, ಮನೆ ಆಗ್ಬೋದು, ಯಾವುದೇ ಆಗಲಿ, ಉತ್ತರದಿಂದ ಮತ್ತೆ ಪೂರ್ವದಿಂದ ಎಷ್ಟು ಗಾಳಿ ಬೆಳಕು ಒಳಗಡೆ ಜಾಸ್ತಿ ಬರುತ್ತೆ ಅಷ್ಟು ಪಾಸಿಟಿವ್ ಎನರ್ಜಿ ಒಳಗಡೆ ಬರ್ತಾ ಇರುತ್ತೆ. ದಕ್ಷಿಣದಿಂದ ಪಶ್ಚಿಮದಿಂದ ಎಷ್ಟು ಗಾಳಿ ಬೆಳಕು ಒಳಗಡೆ ಬರುತ್ತೆ ಅದು ನೆಗೆಟಿವ್ ಅದು. ಹಾಗಾಗಿ ದಕ್ಷಿಣದಿಂದ ಪಶ್ಚಿಮದಿಂದ ಗಾಳಿ ಬೆಳಕು ಮನೆ ಒಳಗಡೆ ಕಡಿಮೆ ಬರಬೇಕು, ಉತ್ತರದಿಂದ ಪೂರ್ವದಿಂದ ಗಾಳಿ ಬೆಳಕು ಯಥೇಚ್ಛವಾಗಿ ಒಳಗಡೆ ಬರ್ತಾರ ನೋಡ್ಕೋಬೇಕಾಗುತ್ತೆ. ನೀವು ಗ್ರೌಂಡ್ ಫಸ್ಟ್ ಫ್ಲೋರ್ ನೋಡಿದ್ರೆ ಇದು ಕೊನೆ ಟೆರೆಸ್, ಇದು ಸೆಕೆಂಡ್ ಫ್ಲೋರು. ಸೆಕೆಂಡ್ ಫ್ಲೋರಲ್ಲಿ ಒಳಗಡೆ ಬಂದರೆ ಇದು ಎಲ್ ಶೇಪಲ್ಲಿ ಇದೆ. ಇದು ಜಿಮ್ ರೂಮು ಅಥವಾ ಹೋಮ್ ಥಿಯೇಟ್ರಿಗೆ ಅಂತ ಇಟ್ಕೊಂಡಿದ್ದಾರೆ. ಸೊ ಇದು ನಮಗೆ ಮೆಟ್ಲು ಮೇಲೆ ಬರೋದಕ್ಕೆ ಇದು ಎಲ್ ಶೇಪಲ್ಲಿ ಬಂದಿತ್ತು ನಮಗೆ. ಈ ರೂಮು ಮತ್ತು ಈ ರೂಮ್ ಎಲ್ ಶೇಪಲ್ಲಿ ಬಂದಿತ್ತು. ಈ ಫ್ಲೋರಲ್ಲೂ ಅಷ್ಟೇ ನಮಗೆ ಬಾಕ್ಸ್ ತರ ಬಂದ್ರೆ ತುಂಬಾ ಚೆನ್ನಾಗಿರುತ್ತೆ. ದೇವ್ರ ಈ ಫ್ಲೋರಲ್ಲೂ ಕಟ್ ಆಗೋದು ಬೇಡ ಅಂತ ಈ ಪರ್ಗೋಲ ಡಿಸೈನ್ ಮಾಡಿಸಿದ್ವಿ ನಾವು. ನೋಡಿ, ದಕ್ಷಿಣ ಮಧ್ಯಭಾಗದಲ್ಲಿ ಮೆಟ್ಲು ಬಂತು, ಪೂರ್ತಿ ನಮಗೆ ಮೋಲ್ಡ್ ಕಟ್ ಆಗುತ್ತೆ. ಹಾಗಾಗಿ ಇಲ್ಲಿ ಕಟ್ ಆದಾಗ ನೋಡಿ, ಇಲ್ಲಿ ಈಶಾನ್ಯದಲ್ಲಿ ನಾನು ಕೆಳಗಡೆ ನಿಮ್ಗೆ ಆಗ್ಲೇ ತೋರಿಸಿದ್ದೀನಿ. ಇದು ಸ್ವಲ್ಪನಾದ್ರೂ ಬಿಡ್ಬೋದು, ಜಾಸ್ತಿ ಆದ್ರೂ ಬಿಡ್ಬೋದು. ನೋಡಿ, ಇಲ್ಲಿ ಸನ್ ಲೈಟು ಮೂನ್ ಲೈಟು ಕೆಳಗಡೆ ಪಾಸ್ ಆಗ್ತಾ ಇದೆ. ಸೊ ಒಂದಡಿ ಒಂದಡಿ ಆದ್ರೂ ಕಟ್ ಮಾಡಿದ್ರು ಸರಿ, ದೊಡ್ಡದಾಗಿ ಕಟ್ ಮಾಡಿದ್ರು ಸರಿ, ನಿಮ್ಮ ಅನುಕೂಲಕ್ಕೆ ತಕ್ಕಂಗೆ ನೋಡ್ಕೊಳ್ಳಿ. ದಕ್ಷಿಣ ಮಧ್ಯಭಾಗ, ಪಶ್ಚಿಮ ಮತ್ತೆ ವಾಯುವ್ಯದಲ್ಲಿ ನೀವು ಏನು ಮೆಟ್ಲು ಬರೋ ಥರ ಮಾಡ್ಕೊಂತೀರಿ ಡೂಪ್ಲೆಕ್ಸ್ ಅಲ್ಲಿ, ಅವಾಗ ಈ ರೀತಿ ಈಶಾನ್ಯದಲ್ಲಿ ನೀವು ಓಪನ್ ಕೊಡ್ಲೇಬೇಕು. ಸೊ ಇದು ನಾನು ಒಂದು ಚೂರು ತಪ್ಪಾಗಿರೋ ಥರ, ಯಾಕೆಂದರೆ ನಮಗೆ ಬಿಲ್ಡಿಂಗ್ ಓನರು ಅಷ್ಟೇ ಸಪೋರ್ಟ್ ಮಾಡಿದ್ದಾರೆ, ನೀವು ಅಷ್ಟೇ ನಿಮ್ಗೆ ಸಪೋರ್ಟ್ ಕೊಟ್ಟರೆ ನಿಮ್ಮ ಮನೇನ ಮ್ಯಾಕ್ಸಿಮಮ್ ಎಷ್ಟು ಸಾಧ್ಯವಾಗುತ್ತೆ ಅಷ್ಟು ಸಾಧ್ಯವಾಗೋ ಥರ ನಾನು ವಾಸ್ತು ಬರೋ ಥರ ಪ್ರಯತ್ನ ಪಟ್ಟು ಮಾಡಿಸ್ತೀನಿ. ಈ ವಿಡಿಯೋ ನಿಮಗೆಲ್ಲ ತುಂಬ ಇಷ್ಟ ಆಯ್ತು ಅಂತ ಅನ್ಕೊಂತೀನಿ. ಇದು ಹೊಸ ರೀತಿ ವಿಭಿನ್ನವಾಗಿ ಮಾಡಿರೋಂಥ ವಿಡಿಯೋ. ಯಾರಾದರೂ ಮನೆ ಕಟ್ತಾ ಇದ್ರೆ ಅವ್ರಿಗೆ ಸಾಧ್ಯವಾದಷ್ಟು ಶೇರ್ ಮಾಡಿ, ಯಾಕೆಂದರೆ ಅವ್ರಿಗೆ ಅರ್ಥ ಆಗುತ್ತೆ, ಹೌದು ಉತ್ತರದಿಂದ ಗಾಳಿ ಬೆಳಕು ಜಾಸ್ತಿ ಬರ್ತಾ ಇದೆ, ಪೂರ್ವದಿಂದ ಗಾಳಿ ಬೆಳಕು ಜಾಸ್ತಿ ಬರ್ತಾ ಇದೆ ಅಂತ ಅವ್ರಿಗೆ ಅರ್ಥ ಆಗುತ್ತೆ, ಅರ್ಥ ಆಗಬೇಕು. ಹಾಗಾಗಿ ಯಾರು ಹೊಸದಾಗಿ ಮನೆ ಕಟ್ತಾ ಇದ್ದೀರಾ, ಈ ಮನೆ ಸೈಟ್ ವಿಸಿಟಿಂಗ್ ಮಾಡಾಗಿದ್ರೆ ನನಗೆ ಫೋನ್ ಮಾಡಿ, ನನ್ನ ನಂಬರ್ ಇದೆ, ಬೇಕಾದ್ರೆ ಅಡ್ರೆಸ್ ಕೊಡ್ತೀನಿ, ಬಂದು ನೋಡ್ಕೊ ಬನ್ನಿ. ತುಂಬ ಚೆನ್ನಾಗಿ ಬಂದಿದೆ ಮನೆ. ನಿಮಗೂ ಮನೆ ಕಟ್ಟೋರಿಗೆ ಒಂದು ಐಡಿಯಾ ಚೆನ್ನಾಗಿ ಬರುತ್ತೆ, ಯಾವ ರೀತಿ ಮಾಡ್ಬೋದು, ಇವ್ರು ಎಲಿವೇಶನ್ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಇದನ್ನೆಲ್ಲ ಉಪಯೋಗಿಸ್ಕೊಳ್ಳಿ. ಎಲಿವೇಶನ್ ಎಲಿವೇಶನ್ ಯಾವ ಥರ ಮಾಡಿದ್ದಾರೆ ಅದನ್ನೆಲ್ಲ ಉಪಯೋಗಿಸ್ಕೊಳ್ಳಿ. ನಾರ್ತು ಈಸ್ಟಿಂದ ಮ್ಯಾಕ್ಸಿಮಮ್ ಗಾಳಿ ಬೆಳಕು ಬರೋ ಥರ ಮಾಡಿ, ತುಂಬ ಚೆನ್ನಾಗಿರ್ತೀರ. ಯಾರೆಲ್ಲ ಮನೆ ಕಟ್ಟಬೇಕು ಅಂತಿದ್ದೀರಾ ದಯವಿಟ್ಟು ವಾಸ್ತುವನ್ನು ಕರೆಸಿ ಆ ವಾಸ್ತುನ ಆ ಮನೆಗೆ ಅಳವಡಿಸ್ಕೊಳ್ಳಿ. ಆವಾಗ ನಿಮಗೆ ರಿಸಲ್ಟ್ ತುಂಬ ಚೆನ್ನಾಗಿ ಬರುತ್ತೆ. ನಾವಿದ್ದರೆ ಎಲ್ಲ, ನಾವು ಇರಲೇಬೇಕು, ಯಾಕಂದರೆ ಪ್ರತಿಯೊಬ್ಬರು ಒಂದು ಫ್ಯಾಮಿಲಿಗೆ ತುಂಬ ಇಂಪಾರ್ಟೆಂಟು. ಹಾಗಾಗಿ ವಾಸ್ತುನ ಅಳವಡಿಸ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಮಸ್ಕಾರ.